ಹ್ಮ್ ಹ್ಮ್ ಏನ್ ಮಾಡ್ಲಾರ್ದು ಮಾಡೀನಿ ನಾನು. ಕಣಿ ಒಳಗ ಒಬ್ಬಾಕಿ ಸಿಕ್ಕಾಳಂತ ಕುಣಿ ಹೊಡ್ಯಾಕಂತ ಹೋದೆ. ಆಟಕ್ಕ ಚೀರಾಡಿ ಒದರಾಡಿ ಓಡಾಡಿ ಹುರ್ಲ್ ಹಾಕೊಂಡ್ ಬಿಡ್ಬೇಕ. ಅಲ್ಲ, ಅಕ್ಕಿ ಹುರ್ಲ್ ಹಾಕೊಳ್ಳಿಲ್ಲ ಅಂದ್ರೆ ನನಗೆ ಈ ಪರಿಸ್ಥಿತಿ ಹೆಂಗ ಬರ್ತಿತ್ತು? ಏನಾರ ಮಾಡ್ಲಪ್ಪ ಯಪ್ಪ, ಹೆಂಗಾರ ಮಾಡ್ಲಿ, ಸಿಕ್ಕೊಂಡು ಬಿದ್ದ್ ಬಿಟ್ಟಿನಿ ಅಕ್ಕಿ ಸಂಬಂಧ ನಾನು. ಆ ಒಂದು ತಪ್ಪು ಮಾಡಿದ್ದಕ್ಕೆ ನನ್ನ ಮಗನೂ ಸೇರವಲ್ಲ, ಸೊಸೆನೂ ಸೇರವಳ್ಳು. ಎಂತ ಕರ್ಮ! ನಾ ಹೋಗಿ ಹೋಗಿ ಎಂತ ಪುಕ್ಕ ಹೆಣ್ಮಕ್ಳಿಗೆ ಗಂಟು ಬಿದ್ದೀನಿ ಅಂತಿನ್ನ. ಇವತ್ತಿಗೆ ಹತ್ತು ವರ್ಷ ಆಯ್ತು. ನನಗ ಮಂದಿ ಚೀತು ಅನಿಸಿ ಊರ್ ಹೊರಗೆ ಹಾಕ್ಯಾರ. ಅದಕ್ಕಂತೇಳಿ ಇಲ್ಲೊಂದು ಬಾಡಿಗೆ ಮನಿ ಹಿಡ್ಕೊಂಡದೀನಿ. ಏನೇನಾಗುತ್ತೋ ಏನು ಬಿಡಂಗಿಲ್ಲ ನಾ, ಇಷ್ಟಕ್ಕ ಬಿಡಂಗಿಲ್ಲ. ನಾನೇನು ಊರ್ ಬಿಡಿಸ್ಯಾನಲ್ಲ ಆ ಮಗ, ಆ ಮಗನ ಊರ್ ಬಿಡಿಸಿ ಮತ್ತೆ ಕಣಿ ಒಳಗ ಕುಣಿ ತೋಡಾಕನೆ ಹೋಗ್ತೀನಿ ನಾ.
ಮಾರ, ಆಗ ಹೋಗಿದ್ ಮಾತಿಗೆ ಯಾಕ್ ಮರ್ಗಾಕತ್ತೀರಿ ನೀವು? ಆ ಕಣಿ ನೆನೆಸ್ಕೊಂಡೆ.
ಮರುಗುದ ಹ್ಮ್ ಈ ಮರುಗ ಬೇಕಾದ್ರೆ ಇದಕ್ಕ ಕಾರಣೀಭೂತ ನಿಮ್ಮ ಅಪ್ಪ. ಅವನವನು ಎಲ್ಲಿ ಹಣಿಕೆ ಹಾಕಿ ನೋಡ್ಯಾನೋ ಏನೋ, ಕಣ್ಯಾಗ ಕುಣಿ ತೋಡಾಗನೆ ಕುಂತ ನೋಡ ನಿಮ್ಮ ಮಗ. ನಿಮ್ಮಪ್ಪ ನಿಮ್ಮಪ್ಪ ಹೇಳಿಲ್ಲ ಅಂದ್ರೆ ನನ್ನ ಊರ್ ಬಿಡಿಸ್ತಿದ್ದಿಲ್ಲ ಮಂದಿ. ಇದಕ್ಕೆಲ್ಲ ಏನ್ ಮಾಡ್ಲವ ಯವ್ವ, ನೆನಿಸ್ಕೊಂಡ್ರ ಒಂದೊಂದು ಒಂದೊಂದು ತಲೆ ಕೂದಲ ಕಿತ್ಕೊಂಡು ಸಾಯ್ಲಿ ನನ್ನ ಹಂಗಾಗ್ಯದ. ನಿಮ್ಮ ಅಪ್ಪ ಏನ್ ಕಣ್ಯಾಗ ಎಳ್ದಿಲ್ಲ, ಕುಣಿ ತೋಡಿಲ್ಲ. ಆ ಅವ ಏನ್ ಮಾಡ್ಲಾರ್ದನ ನಾ ಮಾಡೀನಿ, ಅವನು ಮಾಡ್ಯಾನ, ನಾನು ಮಾಡೀನಿ. ಆದ್ರೂ ನಿಮ್ಮ ಅಪ್ಪ ಊರ್ ಬಿಡಿಸ್ಬೇಕಾದ್ರ ಎಷ್ಟರ ಅವನ ಮ್ಯಾಲೆ ಶೇಳಂತಿನ್ನಂದು.
ಮಾಮಾರ, ನಮ್ಮ ಅಪ್ಪನ ಬಗ್ಗೆ ಮಾತಾಡ್ಬೇಡ್ರಿ ನೀವ. ನಮ್ಮಪ್ಪ ಕಣಿ ಇಳದ ಕುಣಿ ಹೊಡಿಬೇಕಾದ್ರ ಒಬ್ರ ಕಣ್ಣಿಗೆ ಬಿದ್ದಿಲ್ಲ, ಸ್ವತಃ ನಮ್ಮ ಅವನ್ ಕಣ್ಣಿಗೆ ಬಿದ್ದಿಲ್ಲವ.
ಹೂನವ, ಮಂದಿ ಇದ್ದಾಗ ನಾ ಕಣಿ ಹಿಡಿದು ಕುಣಿ ತೋಡಾಕ್ ಹೋಗಿನಿ, ಅದಕ್ಕೂ ಗೊತ್ತಾಗ್ಯದ. ಏನ್ ಹೇಳಿ ನಿಮ್ಮ ಅಪ್ಪನ ಸುದ್ದಿ ಬರ್ಲವ. ಆ ಹೆಣ್ಮಗಳು ಊರ್ಲ್ ಹಾಕೊಂಡದ್ದು ಯಾರಿಗೂ ಗೊತ್ತಿಲ್ಲ, ನಿಮ್ಮ ಅಪ್ಪನಿಗೆ ಒಬ್ಬನಿಗೆ ಗೊತ್ತು. ಅವನೇ ಊರ್ ಮಂದಿಗೆಲ್ಲ ಹೇಳಿ ಕೂಡಿಸಿ ನನಗ ಹೊರಗ ಹಾಕ್ಸಂಗ್ ಮಾಡ್ಯಾನ.
ಮಾಮಾರ, ಆ ಹೆಣ್ಮಗಳ ಒಬ್ಬಕ್ಕೆ ಉರ್ಲ್ ಹಾಕೊಂಡ ಅಂತೀರಿ, ಆ ಕಲ್ಲಿನ ಕಣಿ ಒಳಗ ಗಿಡ ಐತನ್ರಿ?
ಇತ್ತವ, ಒಂದ್ ಬಸ್ರಿ ಗಿಡ ಇತ್ತು. ಯಾಕಂದ್ರ ಕಣಿ ಒಳಗ ಕುಣಿ ತೋಡಿದಾಗ ಬ್ಯಾಸರ ಆತಂದ್ರ ಆ ಬಸ್ರಿ ಗಿಡಕ್ ಹೋಗ್ತಿದ್ನ. ಒಂದ್ ಬೇರಿತ್ತು, ಆ ಬೇರಿಗೆ ಜೋತ್ ಬಿದ್ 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 ಒಂದ್ ನಮನಿ ತೂಕಾಡ್ಕೊಂತ ಬ್ಯಾಸರ ಕಳ್ಕೊಂತಿದ್ಯ. ಹೋಗಿ ಹೋಗಿ ಅದಕ್ಕ ಬೇರಿಗೆ ಉರ್ಲ್ ಹಾಕೋಬೇಕ ಮುದುಕಿ.
ನೋಡ್ರಿ ಮಾಮಾರ, ಮಾತು ಒಮ್ಮೆ ನಮ್ಮ ಅಪ್ಪನ ಹೆಸರು ತಗದ್ ಏನ್ರ ಮರ್ಯಾದೆ ತಗದ್ರಿ ಈ ಮನ್ಯಾಗ ಒಂದ್ ಕ್ಷಣನೂ ಇರಂಗಿಲ್ಲ ನಾನ.
ಹ್ಮ್ ಇರಂಗಿಲ್ಲವ, ಮಾಡೋ ಹಲ್ಕಟ್ಗಿರಿ ಮಾಡ್ಯಾನವ.
ಮತ್ತೆ ಚಾಲು ಮಾಡ್ರಿ ಅಲ್ಲ ಇಬ್ರು ಕೂಡಿ. ಯಾಕ ಅವನಿಗೆ ಗಂಟು ಬೀಳುತ್ತೆ? ನಿನಗ್ ತಿಳಿತದೆ ಇಲ್ಲ? ಎಷ್ಟ್ ಸಲ ಹೇಳಿ ನಿನಗ?
ಹೇಳಲೆ ನೀನಾರು ಹೇಳಲೆ.
ಏನ್ ಹೇಳ್ತಾರ? ನಿನ್ನ ಹಲ್ಕಟ್ಗಿರಿ ಐತಿ ಒಳಗ, ನೀನೇ ಹಂಗ ಮಾಡಿ ಬಂದಿರ್ಲಿಕ್ಕಂದ್ರ ನಾವ್ಯಾಕ್ ನಿನ್ ಬೆನ್ನ ತಿಳಿ ಬರ್ತಿದ್ವಿ ಹುಟ್ಟಿದ ಊರ್ ಬಿಟ್ಟ?
ಅಯ್ಯಯ್ಯಯ್ಯಯ್ಯ, ಲೇ ನಿನ್ನವನ್ ಇವ್ರ ಅಪ್ಪಂದು ಐತ ಅದ್ರಾಗ.
ಅವ್ರಪ್ಪ ಮಾಡಿದ್ದ ಬರಬರಿ.
ಯಾರು ಹೇಳ್ತಾರ?
ಅವ್ರಪ್ಪ ನಿನ್ನ ಹಲ್ಕಟ್ಗಿರಿ ಹೊರಗ್ ಹಾಕ್ಯಾನತ್ತ ಊರ್ ಮಂದಿ ಚೀತು ಅನ್ನಂಗ್ ನಿನ್ ಹೊರಗ್ ಹಾಕ್ಯಾರ.
ಹಾ, ಯಾಕ
ಸಾಕ್ ಸಾಕ್ ಮಾಡಿ ಹೋ ಮಾರ. ಅಲ್ಲಿ ಹಂಗ ಮಾಡಿ ಅಂತೇಳಿ ಊರ್ ಬಿಡಿಸ್ಯಾರ. ಇಲ್ಲಿ ಬಂದ್ರೆ ಸುಮ್ಮ ಕೂತೆ, ಇಲ್ಲಿನೂ ಅದೇ ಕೆಲಸ ಮಾಡಾತಿ. ಆ ಎಮ್ಮಿ ಕಾಯಿ ಹೆಣ್ಮಗಳ ಹಿಂದೆ ಬೆನ್ನ ಹತ್ತಿದ್ದೆ, ಎದಕ್ ಬೆನ್ನ ಹತ್ತಿದಪ್ಪ?
ಲೇ, ನಾನು ಎಮ್ಮಿಯಿಂದ ಹೋಗಿಲ್ಲ, ನಿನ್ನವನ್ ಎಮ್ಮಿ ರೇಟ್ ಕೇಳಾಕಂತ ಹೋಗಿದ್, ನೀ ಕೊಡ್ತಾಳೆ ಏನಂತೇಳಿ. ಅಯ್ಯೋ ಎಮ್ಮಿ ಮಾರಂಗಿಲ್ಲ, ಕ್ವಾಣ ಐತೆ, ಕ್ವಾಣ ತಗೊಂತಿದ್ರು ತಗೋರಿ ಅಂದ್ಲು.
ಹೌದು, ನೀ ಕ್ವಾನಿನ ಗತ್ಲೆ ಬೆನ್ ಹತ್ತದ್ರ ನಿನ್ ನಿನಗೆ ಕ್ವಾಣನೇ ಬೆನ್ ಹಚ್ತಾರ ಅವ್ರು.
ಹಾ,
ನಿನಗೆ ಎದಕ್ ಬೇಕಪ್ಪ ಎಮ್ಮಿ ಯಾರಿಗೆ ಬೇಕಾಗ್ಯದ?
ಎಮ್ಮಿನೂ ಬೇಕು ಕ್ವಾಣನೂ ಬೇಕ್ರೇ.
ನೀ ಹಿಂಗಾದ್ರ ಸುಧಾರಣೆ ಆಗುದಿಲ್ಲ. ಏ ಒಳಗ್ ಹೋಗ್. ಇವನ್ ಕೂಡ ಇದ್ರ ನಮ್ದು ಮರ್ಯಾದೆ ಕಳಿತಾನವ. ಇವನ್ ಕೂಡ ಇದ್ದ ಊರಾಗ ಮರ್ಯಾದೆ ಕಳ್ಕೊಂಡಿದ್ದೆ, ನನಗೆ ರಗಡಾಗ್ಯದ. ನಾನು ಬ್ಯಾಗ್ ತಯಾರು ಮಾಡಿ ಹೋಗು. ಮೊದಲು ಈ ಮನಿ ಬಿಟ್ಟು ಹೋಗೋಣ, ನಾವೇ ಎಲ್ರಿ ಹೋಗಿ ಬದುಕ್ತೀವಿ ಆ ಕಡೆ.
ಎಲ್
ನೀ ಒಬ್ಬನೇ ಸಾಯಿಲ್ಲಿ.
ಯಾಕರ್ಲೇ ಸಣ್ಣ ವಿಷಯಕ್ಕೆ ಯಾಕೆ ದೊಡ್ಡದ್ ಮಾಡ್ಕೊಂಡು ಹೊಂಟಿರಿ?
ಇದು ಸಣ್ಣ ವಿಷಯ ಇದು.
ಹ್ಮ್,
ಯಪ್ಪ ಒಂದ್ ಹೆಣ ಎತ್ತಿ ಯಪ್ಪ ನೀ.
ಇರ್ಲಿಲ್ಲ.
ಆ ಹೆಣ ಎತ್ತಿದಕ್ಕೆ ಹತ್ತು ವರ್ಷ ಆಯ್ತು ಇವತ್ತಿಗೆ ಊರ್ ಬಿಡಿಸ್ಯಾರ ನಮ್ಮನ.
ಹತ್ತು ವರ್ಷ ಆಯ್ತಾಕಿ ಹುರ್ಲಾಕೊಂಡು ಈಗ ಏನ್ ಮಾಡುದಲ್ಲೇ?
ಇನ್ನ ನಿನಗಾದ್ರ ಇದು ಚಿಂತೆನೇ ಇಲ್ಲ, ನಿನಗ ಬ್ಯಾನಿನೇ ಇಲ್ಲ. ಊರ್ ಬಿಡಿಸ್ಯಾರ ಅಂದ್ರು. ಎಟ್ ಎಟ್ ನಾಚಿಗೇಡಿ ಜನ್ಮಪ್ಪ ನಿಂದು.
ಹೋರಿ
ಆ ಆ ಊರಾಗ ಹಂಗ ಮಾಡ್ದಿ, ಈ ಊರಾಗ ಬಂದ್ ತಣ್ಣಗಿರ್ತಾನಂದ್ರ ಬರೇ ಎಲ್ಲಿ ದನ ಬಿಟ್ಟಿರ್ತಾರ, ಎಲ್ಲಿ ಎಮ್ಗಳು ಬಿಟ್ಟಿರ್ತಾರ, ಬರೇ ಮುದುಕೇರಿ ಚಟ ಐತಲ್ವ ಯಪ್ಪ ನಿನಗ. ಏ ಬಾರ, ಮುಗಿತಿಲ್ ನಿಂದ,
ನಡ್ರಿ ಹೋಗೋಣ ಬರ್ರಿ.
ನಡಿ ಕುಂಡ್ರಿ ಇಲ್ಲೇ ಗುಂಟ ಬಡ್ಕೊಂಡ್ ನೀ.
ಹೊಂಟ್ರಿ ಅಲೆ. ಏಲೇ ಏ ಏ ತಪ್ಪು ನಾ ಮಾಡೇನ್ರಿ, ನೀವ್ ಯಾಕೆ ಮನಿ ಬಿಟ್ಟು ಹೋಗ್ತೀರಿ? ನಿಂದ್ರಿ, ನಿಮ್ಮ ಕೈಯಾರ ಮುಗಿಲ ಕಾಲಾರ ಹಿಡ್ಕೊಳ್ಳ, ಮನಿ ಖಾಲಿ ಮಾಡಿ ಹೋಗ್ಬಾರ್ದು. ತಡ್ರಿಲೇ ತಡ್ರಿ. ಯಪ್ಪ
ಅಲ್ಲಿ ನೋಡು ದೋಸ್ತ, ಮುದುಕ ಹೊತ್ತು ಹೊಂಟ್ರ ಹೊತ್ತು ಮುಳುಗಿದ್ರ ಬರೇ ಜಗಳ ನೋಡು ಮುದ್ಕೊಂಡು. ಸಸಿ ಜೋಡಿಯರ್ ಜಗಳ ತೆಗಿತಾನ, ಮಗಳ ಜೋಡಿಯರ್ ಜಗಳ ತೆಗಿತಾನ. ತಿಂಡಿಯರ್ ಎಟ್ಟಿರ್ಬೇಕು ಈ ಮುದ್ಕೊಂಡು. ಕೇಳ ನೇನು ಹೋಗಿ.
ಕೇಳಿ ಬರಂ ಭಾವನಿ.
ಹಾ ಹಾ ತಗೋ ಏನ್ ಬ್ಯಾಗ ಹಾಕೋ ಇದನ್ನ.
ಏ ಸೊಮ್ಮ ಹಿಡ್ಕೊ, ಏನ್ ನಿನಗೂ ಕನಿ ಒಳಗೆ ಒಯ್ದು ಕುನಿ ಹೊಡಿ ಅಂದೇವ್ ಅವನು ಒಯ್ದು.
ಏ ಏ ಹೋಗ್ಬಾರ್ದು ಬರ್ರಿ. ಯಾಕ್ರಿ ಏನ್ ಮಾಡ್ಲಾರ್ದು ಮಾಡೀನಿ ಬಾ.
ಏ ನೀ ಏನ್ ಮಾಡ್ತಿ ಮಾಡ್ ಹೋಗ, ನಮ್ ಬೆನ್ನ ಬಿಟ್ಟು ಬಿಡಪ್ಪ, ಸಾಕಾಗೈತಿ. ನಿನ್ ಕೂಡ ಕೂಡ ನಮ್ ಮರ್ಯಾದೆ ಹೊಂಟೈತಿ.
ಹಂಗ ಅನ್ಬೇಡಿ ಮಗ, ಅದಿ ಏಟಾಗ್ಲಿ
ಏ ಮಗ ಇದ್ರೆ ಏನೈತಿ, ಮಗನ ಮರ್ಯಾದೆ ಏನ್ ಇಟ್ಟಿ ಏನ್ ನಮ್ಗ ಊರಾಗ?
ಇಲ್ಲೋ ಮಾರ, ತಪ್ಪಾತು ಬರ್ರಿ, ಕೈ ಮುಗಿತೀನಿ ಸೊಸೆ ನಡಿ.
ಹೋಗ್ಬಿಡಿ, ಬೇಡ ಬೇಡ.
ಏ ಚಂದ್ರು, ಚಂದ್ರವ್ ಕರ್ಕೊಂಡು ಎಲ್ಲಿ ಹೊಂಟಿದಿ?
ಆ ಚಂದ್ರವನ್ ಕರ್ಕೊಂಡ ಚಂದ್ರಲೋಕ ಹೊಂಟನ. ನಮ್ಮ ನಮಗ ಹತ್ತದ ನಿಂದ ನಡೆ ಕಿಸಬಾಯಿ. ಏ ನಡೆ ಹೋಗು ನಡಿ.
ಏ ಎದ್ರ ಸಂಬಂಧ ಹೊಂಟ್ರಿ, ಏನಾಗ್ಯದ ನಿಮ್ಗ?
ಎದರ ಸಂಬಂಧ ಅಂತ ಏನ್ ಹೇಳೋನು ಮಾರಾಯ, ನಿಮಗ ಪಕ್ಕಾ ಸುದ್ದಿನೂ ಗೊತ್ತಿಲ್ಲ, ನಮ್ಮ ಮನಿ ಜಗಳ ನಿಮಗ್ ಗೊತ್ತಾಗುದಿಲ್ಲ.
ಹಾ
ಇವ ಏನದ ನೋಡ ಭೂಪ, ನಮ್ಮಪ್ಪ, ಇವನ್ ಹಲಕಟ್ಗಿರಿ ಕೇಳಿದ್ರ ಈ ಊರಾಗ ನೀವು ಇಟ್ಕೊಳಂಗಿಲ್ಲ. ಅಂತ ಹೊಲಸ್ ಕೆಲಸ ಮಾಡಿ ಈ ಊರಿಗೆ ಬಂದೀವಿ ನಾವು.
ದೇವ್ರಂತ ಮನುಷ್ಯನ ಯಾವ ಬಾಯಲ್ಲಿ ಮಾತಾಡ್ತೇವ?
ಹಾ ಹೇ ಇವ್ ತಿಳಿದವ.
ಮನುಷ್ಯ ಅಂತ ಅದಾನ.
ಹಾ
ದೇವ್ರಂತ ಮನುಷ್ಯ ಏನ್ ಹೇಳ್ತೀರಿ ಹಿಡ್ಕೊರದರ.
ಹಾ,
ಹೊಡಿತಾನೆ ಏನಿನ್ ನಮ್ಗಿವ?
ಇವ ದೇವ್ರಂತ ಮನುಷ್ಯ, ಇವ ದೇವ್ರಂತ ಮನುಷ್ಯ ಇದ್ರ ನಮ್ದು ಸ್ವಂತ ಕನಿ ಕಲ್ಲಿನ ಕನಿ ಬಂದ್ ಮಾಡ್ಕೊಂಡು ಈ ಊರಾಗ ಯಾಕೆ ಬರ್ತಿದ್ದೇವು? ಇವ ಏನ್ ಮಾಡ್ಯಾನ ಅನ್ನೋದ್ರ ಗೊತ್ತದ ನಿಮಗ?
ಏ ನಮಗೇನ್ ಗೊತ್ತಿಲ್ಲಪ್ಪ.
ಕಲ್ಲಿನ ಕನಿ ಒಳಗ ನೂರ ಎಂಟು ಮಂದಿ ಕೆಲಸ ಮಾಡ್ತಾರ. ಅವತ್ತ ಆಯ್ತಾರ ದಿವಸ ಸೂಟಿ ಅದ್ರಿ. ಸೂಟಿ ದಿನ ಮಗ ಕನಿಗೆ ಹೋಗ್ಯಾನ ಇವ. ಆ ಕನಿ ಒಳಗ ಒಬ್ಬ ಹೆಣ್ಮಗಳು ಕಟ್ಟಿಗೆಗೆ ಬಂದಾಳ. ಕಟ್ಟಿಗೆ ಮಾಡ್ಲತ್ತಾಳ ಕಲ್ಲಿನ ಕನಿಯಾಗ.
ಹ್ಮ್ ಹ್ಮ್
ಆಕಿ ಎಟ್ಟು ಸಿಗ್ತಿದ್ವು ಅಟ್ಟು ವಾಳೆ ಮಾಡ್ಕೊಂಡು ಹೊಕ್ಕಿದಳಿಲ್ಲ.
ಹ್ಮ್
ಆ ಹೆಣ್ಮಗಳಿಗೆ ಬೆನ್ನ ಹತ್ತಿ ಬಿಟ್ಟಾನ. ಆಕಿ ನಿಮ್ ಮುಂದೆ ಹೇಳ್ತೀನಿ, ಒಂದ್ ಕೈಲಿ ಸೀರಿ ಬಿಚ್ಚುದು, ಒಂದ್ ಕೈಲಿ ನಾನು ಉಳಸ್ರಿ ಉಳಸ್ರಿ ಅನ್ನೋದು, ಒಂದ್ ಕೈಲಿ ಸೀರಿ ಬಿಚ್ಚುದು, ಒಂದ್ ಕೈಲಿ ಉಳಸ್ರಿ ಉಳಸ್ರಿ ಅನ್ನೋದು.
ಯಾಕ?
ಆ ಈ ಮಗ ಬೆನ್ನ ಹತ್ಯಾನ, ಕನಿ ಒಳಗ ಹಾರಿ ಹಿಡ್ಕೊಂಡು ಕುನಿ ಹಿಡ್ಲಕ್ ಹೊಂಟ ನೀವ. ಮತ್ತ ಆ ಹೆಣ್ಮಗಳು ಹೆಂಗ್ ತಡಿತಾಳ ಇವನ್ ಬಡ್ತಿಗೆ?
ಹ್ಮ್ ಇವ್ರದ್ ಹೋಲ್ ಬಿಡು, ಹೆಣ್ಮಗಳು ಸೀರೆ ಬಿಚ್ಚಿ ಏನ್ ಮಾಡಿದ್ರು?
ಸೀರೆ ಬಿಚ್ಚಿ ಏನ್ ಮಾಡ್ತಾವಲ್ಲ, ಅದೇ ಸೀರೆ ಮೋತಿ ಹೊತ್ಕೊಂಡು ಕೂತಿರ್ಬೇಕು ಎಲ್ಲರಿ.
ಏ ಮುಚ್ಕೊಂಡ್ ಏನ್ ಕುಂಡಿರ್ತಾಳ ಸೀರೆ ಕಳದು? ಇವನೇ ಮಳ್ಳದಾನಂದ್ರ ಅವನಿಗೆ ಮಳ್ಳದಿಲ್ಲ ನೀವು. ಈ ಮುಚ್ಕೊಂಡ್ ಕುಂಡ್ರಲಾಕ ಸೀರೆ ಕಳಿಲತ್ತಿದಿಲ್ಲ, ಅದೇ ಸೀರೆಲೆ ಕನಿ ಒಳಗ ಉರುಳು ಹಾಕೊಂಡು ಸಾಯ್ಬೇಕಂತ ಓಡಾಡ್ಲತ್ತೇಳು. ಕಂಡಪಟ್ಟಿ ಗಿಡ ಎತ್ರ ಸೀರೆ ಗಿಡಕ್ಕೆ ನೆಲಕಲಾಗಿತ್ತು.
ಆ ಟೈಮ್ದಾಗ ಮ್ಯಾಗ ನಿಂತ್ ನೀ ಏನ್ ಮಾಡ್ಲತ್ತಿದ್ದೇವಪ್ಪ?
ಏ ನಾ ಏನ್ ಮಳ್ಳದಿನೇನು? ಕಂಡಪಟ್ಟಿ ಮಂದಿ ಗೊಳೆ ಆಗೈತಿ ಕನಿ ಮ್ಯಾಗ. ನಾನು ನನ್ನ ಹೆಂಡತಿ ಇಬ್ರು ಕುಡಿಯೋದೇವು. ನನ್ನ ಮಗಳು ಒಂದು ಮುದುಕಿ ಕೂತಿತ್ತು, ನಾನು ಬಿಡ್ಲಿಲ್ಲ.
ಹ್ಮ್
ಮುದುಕಿ ಸೀರೆ ಕೈ ಹಾಕಿಬಿಟ್ನಿ. ಸೀರೆ ಏನ್ ಜಗ್ಗಿನ ಮುದುಕಿದು ಸೀದಾ ಕನಿ ಒಳಗ ಜಿಗದ್ನಿ.
ಮುದುಕಿ ಸೀರೆ ಕಳೆದು ನೀ ಯಾಕೆ ಕಣಿ ಒಳಗೆ ಜಿಗಿದಿ?
ಬಿಡು ಓಲೆ, ನನ್ನ ಮರ್ಯಾದೆ ಯಾಕೆ ಕಳ್ಯಾಕತ್ತಿದಿ
ಆ ಊರಾಗ ನನ್ನ ಮರ್ಯಾದೆ ನೀ ತೆಗದೆ ಅಂದ್ರೆ ಈ ಊರಾಗ ನಿನ್ನ ಮರ್ಯಾದೆ ನಾ ತೆಗಿಯ. ಅಣವ್ರ ಸೀರೆ ತಗೊಂಡು ನಾ ಏನ್ ಟೈಮ್ ಪಾಸಿಗೆ ಸಿಗದಿಲ್ಲ. ಆ ಹೆಣ್ಮಗಳ ಸೀರೆ ನೆಲಕಲಾಗಿತ್ಲ, ಈ ಮುದುಕಿ ಸೀರೆ ಒಯ್ದು ಆಕಿನ ಸೀರೆ ಗಂಟು ಹಾಕಿ ಉದ್ದ ಮಾಡಿ ಕೊಟ್ಟು ಬಂದೆ. ಅವಾಗ ಆ ಹೆಣ್ಮಗಳು ಊರ್ನ ಹಾಕೊಂಡು ಸತ್ತ ಆಕಿ, ಇಲ್ಲಿಕಂದ್ರ ಸಾಯ್ತಿದ್ದಿಲ್ಲ.
ಅಂದ್ರ ಆ ಮುದುಕಿ ಉರ್ಲ್ ಹಾಕೊಳಕ್ ನಿಂದ ಹೆಲ್ಪ್.
ಹಾ ಬಿಟ್ಟು ನನ್ನ
ಸುಮ್ಮನೆ ಅವ್ರ ಅಪ್ಪನ ಮೇಲೆ ಗೋಳಾಡಕತ್ತೀನಿ ಅಲ್ಲಿ ಅಪ್ಪ, ಅವ್ರ ಅಪ್ಪ ಹೇಳ್ಯಾನ ಅವ್ರ ಅಪ್ಪ ಹೇಳ್ಯಾನ ಅಂತೇಳಿ.
ಅವ್ರ ಅಪ್ಪಂದ ಏನು ತಪ್ಪಿಲ್ಲ. ಈ ಕೆಲಸ ಮಾಡ್ದವನೇನ ಆ ಹೆಣ್ಮಗಳು ಸಾಯ್ತಿದ್ದಿಲ್ಲ. ನಾವ್ ಒಯ್ದು ಸೀರೆ ಕೊಟ್ಟಿರ್ಲಿಕ್ಕೆ ಆಕಿ ಉರ್ಲಿ ಹಾಕೋತಿದ್ದಿಲ್ರಿ. ಟಂಗೆ ಎತ್ರ ಇತ್ತು, ಸೀರೆ ಹರಿಸಿ ಹರಿಸಿ ಹೋಗಿಲ್ಲ, ನೆನಕಲಾಗಿತ್ತು.
ಎಂತ ಮಗಲೇ ನೀನು, ನಿನ್ನ ಅವನ ಯಾ ನಮನಿ ಹೇಳಾಕತ್ತಿದಿ?
ನಿನಗ್ ನಿನಗ ಬುದ್ಧಿ ಭೇಟಿ ಆಗತ್ತೆ ಈ ಕೆಲಸ ಮಾಡಿದಾನ. ನಾ ಜೇರ ಮುದುಕಿ ಸೀರೆ ಜಗ್ ಒಯ್ದ ಹೆಣ್ಮಗಳಿಗೆ ಕೊಟ್ಟಿರ್ಲಿಕ್ಕ ಸಾಯ್ತಿದ್ದಿಲ್ರಿ ಆಕಿ. ಒಂದಕ್ಕೊಂದ್ ಗಂಟು ಹೊಡೆದು ಕೊಟ್ಟಿನಿ, ಉದ್ದಾಯ್ತು, ಬೇಕಾದಂಗ ಆರಾಮ್ ಉರ್ಲಾಕೊಂಡು ಸತ್ರ ಆಕಿ.
ಹಾ
ಆಕಿ ಸತ್ತಾಳತ್ತ ಈ ಮಗನ ಊರು ಬಿಡಿಸಿದ್ರ.
ಅದೇ
ಇವನ್ ಹಲಕಟ್ಗಿರಿ ಒಂದ ಎರಡ್ರಿ.
ನೋಡು
ಅಲ್ಲಿನೂ ಹಂಗೆ ಮಾಡ್ಯಾನ, ಇಲ್ಲಿನೂ ಮನ್ನಿ ಎಮ್ಮಿ ಹಿಂದ್ ಬೆನ್ನತ್ತೇನ್ರಿ, ಇದು ಎಮ್ಮಿ ಕಾಯಕಿ ಹಿಂದ್ ಬೆನ್ನತ್ತೇನ.
ನೋಡ್ ತಿಳ್ಕೊರಿ ಹೆಂಗದಾನ ಮಗ ಇವ. ನಾನು ಹೊಟ್ಟೆಗ್ ಹುಟ್ಟಿದ ಮಗ ಇದ. ನನ್ನ ಮಗನ ಸೀರೆ ಕೊಟ್ಟು ಆಕಿಗೆ ಉರ್ಲ್ ಹಾಕೊಳಂಗ್ ಮಾಡಿ ನಾನು ಊರ್ ಬಿಡಿಸ್ಯಾನ ನೋಡ್ರಿ, ತಿಳ್ಕೊರಿ.
ಹಾ ಮತ್ ಊರ್ ಬಿಡಿಸಿರ್ಲಿಕ್ಕಂದ್ರ ನೀನ ಆ ಕನಿ ಒಳಗೆ ಏನೇನ್ ಮಾಡ್ತಿದ್ಯೋ ಏನೇನಿಲ್ಲೋ, ಆ ಕನಿನೇ ಮುಚ್ಚಿ ಒಗಿತಿದ್ದೀನಿ.
ನಾ ಕಣಿ ಮುಚ್ಚುತ್ತಿದ್ದಿಲ್ಲಲೇ, ಅವು ದನಗಳು ಮೇಯ್ಸಾಕ್ ಬರ್ತಿದ್ರಲ್ಲ, ತಿರುಗಿ ಕಳಿಸ್ತಿದ್ನಿ.
ಕಳಿಸ್ತಿದ್ದಿ ಕಳಿಸ್ತಿದ್ದಿ.
ಅದು ಹೋಲಿ ಬಿಡು, ಆ ಮುದುಕಿ ಸೀರೆ ಕಳ್ದಿನ ಎತ್ತಿಯಲ್ಲ, ಆ ಮುದುಕಿ ಉಳಿತು ಸತ್ತು
ಕನಿ ಏರ್ ಬರೋದ್ರಾಗ ಆಕಿ ಮನಿಗೆ ಹೋಗಿದಳ್ರಿ.
ಸೀರೆ ಇಲ್ಲದೆ.
ಏ ಪರ್ಕಾರ ಒಂದಿತ್ಲ, ಪರ್ಕಾರ ಮೇಲೆ ಹೋಗಿಳಾಕಿ. ಏನ್ ಮಾತಾಡ್ತೀರಿ? ನಡಿ, ಇವ್ರು ಕೂಡ ಕುಡಿದ್ರ ನಡಿ ನಡಿ ಹೋಗ್ ನಡಿ ನಾವು.
ಏ ನಿಂದಿರ್ರಿ, ನೀವಾರ ಕರೀರೋ
ಏ ಅವಾಗ ಹೋಲಿ ಬಿಡ್ರಿ, ನಾವ್ ನಾ ಕಣಿ ಒಳಗಿನ ಸ್ಟೋರಿ ಕೇಳ್ಬೇಕು. ಒಳಗ್ ನಡ್ರಿ ಹೇಳ್ಕತ್ರಿ
ಬರ್ರಿ ಹೇಳ್ತೀನಿ. ಅವಾಗಾರ ಅವನವನ ಅವನಿಗೆ ಉಗುಳ್ತೀರೋ ನನಗ್ ಉಗುಳ್ತೀರೋ. ನನ್ನ ಮಗ ಇಟ್ಟು ಗದ್ಲಾಗ ಅಭಿಷಾನ ಬರ್ರಿ, ಸಾಕಾಗ್ಯದ ನನಗ ನನ್ನ ಮಗನ ಸಂಬಂಧ.
ಬಾ.
ನೋಡ್ರಿ, ನಾ ಇಲ್ಲಿವರೆಗೂ ಯಾರಿಗೂ ಕಣಿ ಸ್ಟೋರಿ ಹೇಳಿಲ್ಲ. ಏನೋ ನೀವು ಸಂಭಾವಿತರ ಅದಿರಿ, ನನ್ನ ಬಗ್ಗೆ ಅದಿರಿ ಅಂತ ಹೇಳಿ ನಿಮಗ್ ತಿಳಿಸಿ ಹೇಳಕತ್ತೀನಿ ನಾ.
ಕಾಕ, ಆ ಹೆಣ್ಮಗಳ ಕಣ್ಣಿ ಒಳಗ್ ಸತ್ತದ್ದೆ ಖರೆ ಏನು?
ಸತ್ತಾಳು ಆಕಿ, ಸತ್ತಾಳ.
ಹ್ಮ್
ಆದ್ರೂ ಹೇಳ್ತೀನಿ ಕೇಳೋ ಸ್ಟೋರಿ ಏನಾಗ್ಯದಪ್ಪ ಅಂದ್ರ, ಅವತ್ತ ಐತಾರ ಕಣಿ ಸೂಟಿ ಇತ್ತು, ನನಗ ಕಲ್ಲು ಎಬ್ಬಿಸ್ಬೇಕನ್ನೋ ಚಟ ಆಗಿತ್ತು. ಅಕ್ಕಿನ ಕರ್ಕೊಂಡು ಕಲ್ಲು ಎಬ್ಸಾಕ್ ಹೋಗಿದ್ನಿ.
ಏ ಹೋಗೇಬೇಕ್ರಿ, ಮತ್ ದುಡ್ಕೊಂಡ್ ತಿನ್ನೋರಂದ್ರ ಹೋಗೇಬೇಕಲ್ಲ.
ಏ ಆ ಹೆಣ್ಮಗಳು ತಗೊಂಡು ಕಲ್ಲು ಎಬ್ಸಕ್ ಹೋದ್ರ ಈ ಹೆಣ್ಮಗಳು ಯಾಕೆ ಸತ್ತಳು?
ಆಯ್ತಾರೇನು ಸೋಮಾರೇನು.
ಇಲ್ಲೇ ಅದರೋ ಮೇನ್ ಪಾಯಿಂಟು. ಪಾಯಿಂಟ್ ಅನ್ನಕ್ ಏನೈತಿ, ಆ ಹೆಣ್ಮಗಳೇನು ಕಲ್ಲು ಎಬ್ಸಾಕ ಕರ್ಕೊಂಡು ಹೋಗಿದ್ನಲ್ಲ, ಈಕಿ ಹೊಸ್ದಾಗಿರಕಿ, ಅದು ಮುದುಕಿ ಅಂದ್ಯಲ್ಲ, ಹಳಬಳಕಿ ನನ್ನ ಜೋಡಿ ಇದ್ಲಕ್ಕಿ.
ಹಾ
ಇಲ್ಲಿಗದ ಇದು ಕತಿ.
ಮುಂದ ಕಾಕ.
ಮುಂದನ್ನಕ್ಕೆ ಏನೈತಿ, ಆದ್ರೆ ನಾ ಕಲ್ಲು ಎಬ್ಬಿಸಿ ಆಕಿ ಹೊಸ್ದಾಗಿ ಬಂದಾಕಿಗೆ ಕೆಣಕಾಕತ್ತಿದ್ನಲ್ಲ, ಅದನ್ನ ಹಳೆ ಮುದುಕಿ ನೋಡ್ಬಿಟ್ಟಾರ.
ಹ್ಮ್ ಹ್ಮ್ ಹೇ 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 ಬೇರೆ ಕೆಲಸ.
ಆ ಮುದುಕಿ ಸುಮ್ಮ ಇರ್ಬೇಕಿಲ್ಲ, ನಾನು ಬಿಟ್ಟು ಬ್ಯಾರೆದಕ್ಕಿ ಜೋಡಿ ಅದಾನ ಅಂತ ತಿಳಿದು ಕಣಿ ತುಂಬ ಓಡಾಡಕತ್ತಿದ್ಲು. ಇನ್ನು ಚೀರಾಡಿ ಊರೆಲ್ಲ ಹೊಲಸು ಎಬಸ್ತಾಳ ಅಂತ ತಿಳಿದು ಬಸ್ರಿ ಗಿಡದ ದಾರಿ ತೋರ್ಸಿದ್ನಿ.
ಹ್ಮ್
ಒಳ್ಳೆ ಚಂದ ಐತಿ ನೋಡು ಸ್ಟೋರಿ.
ಅವಾಗ ಹೋಗಿ ಉರ್ಲಾಕೊಂಡ್ರು. ಆದ್ರ ಈ ನನ್ನ ಮಗ ಶೀರಿ ಯಾವಾಗ ಕೊಟ್ಟನ ಆಕಿಗೆ ಅದು ನೋಡಿಲ್ಲ ನೋಡ್ ನಾನು.
ಮತ್ ನೀ ಎಲ್ಲಿ ಹೋಗಿದ್ದಿ ಕಾಕ ಅವಾಗ?
ಏನು ಗಿಡದ ಕಡೆ ಹೊಂಟಾಳ, ಈಕಿದ ಏನೈತಿ ನನಗೆ ಹರಕತ್ತ ಅಂತ ತಿಳಿದು ಆಕೇನು ಹೊಸ ಹೆಣ್ಮಗಳ ಹತ್ರ ಹೊಂಟಿದ್ನಿ. ಆದ್ರೆ ಈ ನನ್ನ ಮಗ ಶೀರಿ ಕೊಟ್ಟದ್ದೆ ನಾನು ನೋಡಿಲ್ಲ. ಇವ ಯಾವಾಗ ಕೊಟ್ಟಾನೋ ಏನ್ ಮಾಡ್ಯಾನೋ ನನಗ ಗೊತ್ತಾಗಿಲ್ಲ.
ಕಾಕ ನೀ ಊರು ಬಿಡ್ಬೇಕಾದ್ರೆ ನಿನ್ನ ಮಗನೇ ಕಾರಣ ನೋಡು.
ಹೆಂಗ
ಸುಮ್ಮನೆ ನಿನ್ನ ಸಸಿ ಅಪ್ಪನ ಮ್ಯಾಗ ಹೊಯ್ಕೊಲತ್ತಿದ್ದಿ.
ಇಲ್ಲೋ, ಅದು ನಾ ಹೊಸ ಹುಡುಗಿ ತಗೊಂಡು ಹೋಗಾಗ ಅವ್ರಪ್ಪನು ಒಬ್ಬಾಕಿನ್ ತಗೊಂಡು ಕಣಿ ಇಳ್ಯಾಕತ್ತಿದ್ದ.
ಅವನು ಕಣೆಗೆ ಬರ್ಲತ್ತಿದ್ದ.
ಹ್ಞೂ, ಅದ್ರಾಗ ಕಣಿ ಇಬ್ರದ್ದು ಪಾರ್ಟ್ನರ್ ಐತೆ.
ಹ್ಮ್
ಹ್ಮ್, ಇವನು ಅಲ್ಲಿಗೆ ಇಳ್ಯಾವ, ನಾನು ಅಲ್ಲಿಗೆ ಇಳ್ಯಾವ. ಆದ್ರ ನಾ ಇಳದ್ ದಿನನ ಅವ ಇಳ್ದಾನ.
ಹ್ಮ್
ಹಿಂಗಾಗ್ಯದ ಅದು. ಅದಕ್ಕೆ ಊರು ತುಂಬಾ ಹೇಳ್ಕೊಂತ ಅಡ್ಡಾಡ್ಯಾನವ.
ಹಿಂಗಾಗಿ ಅವ್ರ ಹೆಸರು ಕೆಟ್ಟದದು.
ಅದು ಕಲಿ ಊರ್ ಬಿಟ್ಟರು ಕೈಯವರು.
ಹಾ
ಹತ್ತು ವರ್ಷ ಆಯ್ತು ಊರ್ ಬಿಟ್ಟು, ಕಣಿ ಇಳ್ದಿಲ್ಲ, ಕುಣಿ ಹಾಕಿಲ್ಲ. ಅವನವನ್ ಏನಾರ ಮಾಡಿ ಕಲ್ಲು ತುಂಬ್ಕೊಂಡು ಟ್ಯಾಕ್ಟ್ರಿಗೆ ಹೋಗ್ಬೇಕಂತೀನಿ, ಗೇರ ಬೀಳವಲ್ದು.
ಏನೇನ್ ಬೀಳ್ತಾವ ಕಾಕ, ಊರ್ ಬಿಟ್ಟು ಹತ್ತು ವರ್ಷ ಆಯ್ತು, ಇಂಜನ್ ಸೀಸ್ ಆಗಿರ್ಬೇಕು ನೋಡು.
ಹಂಗಂಗ ಆ ಬಸ್ರಿಗಿಳ್ದು ಬುಡ್ಕ ತರ್ಬಿನೋ ಟ್ಯಾಕ್ಟ್ರಿನ. ಅವಾಗ ಅದಕ್ಕೆ ಮತ್ತೆ ಇಂಜನ್ ಬಾದಾಗಿರ್ಬೇಕು ನೋಡು.
ಕಾಕ, ಮತ್ತೇನಾರ ಹೊಸ ಕಣಿ ಹುಡುಕ್ಬೇಕನ್ನ ಪ್ಲಾನ್ ಐತೇನು ಮತ್ತ?
ಅಯ್ಯಯ್ಯೋ, ಇದು ಕಣಿಗೆ ಗತಿ ಇಲ್ಲ, ಕಣಿನ ಮುಚ್ಚ ಹೋಗ್ಯದ. ಕಲ್ಲು ಕಲ್ಲು ಎಬ್ಸಕ್ ಹೋದ್ರಿ ಹೇಳುದಿಲ್ಲ ಈಗ.
ಯಾಕಕ್ಕ ಅಟ್ಟು ಬಾದಾಗಿದೆ ಈಗ?
ಆ ಬಾದಾಗಿಲ್ಲಿ ಕಣಿನ ನನ್ನ ಕೈಯಾಗ ಬಾದಾಗಿ ಹೋಗ್ಯಾವ.
ಅಟ್ಟ ಪವರ್ ಇವ್ರ ಕೈಯಾಗ.
ದುಡ್ದಾರು ಹಂಗ ವಯಸ್ಸಿನಾಗ ಆ ನಮ್ನಿ ದುಡ್ದಾರ ಅವ್ರು.
ಹಾ ಹಾ
ಹ್ಮ್ ಕಣಿ ಒಳಗಿನ ಕಲ್ಲು ಎಬ್ಬಿಸ್ಕಿಸಿ ನೀರ್ ತೆಗೆದ ಮಗ ಅವರು.
ಐ ಜಿಗಸೀನಿ.
ಹ್ಮ್ ಈಗ ವಯಸ್ಸಾಗ್ಯದ, ಬಾದಾಗಿ ಕೂತಾರ.
ಬಾದಾಕಿ ಕೂತಾರ.
ಹೌದು, ಇಷ್ಟೋ ತನಕ ನನ್ನ ಸ್ಟೋರಿ ಕೇಳಿದ್ರಿ ಇಲ್ಲಿ? ಹೋಗ್ರಿ, ನನ್ನ ಮಗನ ಕರ್ಕೊಂಡು ಬಾ ಹೋಗ್ರಿ, ಹೋತಾನವ ಮನಿ ಬಿಟ್ಟು.
ಹೋಗೋಣ
ಹೋಗಿ ಕರ್ಕೊಂಬರ್ ನಡಿ, ಮತ್ತೇನದು.
ಬಾರಪ್ಪ.
ಬರೇ ನಂದ ಕೇಳ್ತಾರ.
ಇವ್ರ ಸುದ್ದಿ ತೊಗೊಂಡು ನಾವು ಮಾಡೋದೇನೋ.
ಮಕ್ಳು ಬಂದಾರ ಇಲ್ಲಿ, ಕಣಿ ಯಾಕೆ ಎಬ್ಸಿರಿ, ಕುಣಿ ಯಾಕೆ ತೋಡಿರಿ, ಕುಣ್ಯಾಗ ಹಾಕಿ ನೀರು ಎಬ್ಸಿರಿ, ಏನು ಇದ್ದ ನೀರ ಅವನ್ನೆಲ್ಲಿ ಎಬ್ಸಕೋಲಿ.
ಅಲ್ಲ, ನಾವ್ರ ಸಿಟ್ಟಿಗೆ ರೀ ಮನಿ ಬಿಟ್ಟು ಹೊಂಟಿವಿ. ಇನ್ನು ಹೋದ ಕೂಡಲೇ ನಮ್ಮ ಠಿಕಾಣಿಯಲ್ಲಿ
ಯಾಕ ಅದ ಊರಿಗ್ ಹೋಗೋನ್ಲ?
ಆ ಊರಿಗೆ ಏನು ಹೊಕ್ಕಿ? ಆ ಊರಾಗ ನಮ್ಮ ಅಪ್ಪನ ಹೊಲ್ಕಟ್ಗಿರಿ ಎಲ್ಲರಿಗೂ ಗೊತ್ತದ, ಗೊತ್ತಾಗೆ ಊರ್ ಬಿಡ್ಸ್ಯಾರ. ಅಲ್ಲಿ ಹೋದ್ರು ನನಗೆ ಯಾರು ಮರ್ಯಾದೆ ಕೊಡಲ್ಲ. ಈಗ
ನಮ್ ಮನಿಗ್ ಹೋಗೋನ್ಲ?
ನಿಮ್ಮ ಮನೆಗೆ ಹೋಗಿ ಅಲ್ಲಿ ಏನ್ ಮಾಡೋದೈತೆ?
ಅಲ್ಲೇ ನಮ್ಮ ಅಪ್ಪನ ಕಣ್ಣಿ ಒಳಗ ಕೆಲ್ಸ ಮಾಡೋಣಲ್ಲ.
ನಿಮ್ಮ ಅಪ್ಪನ ಕನಿ ಒಳಗೆ ಏನ್ ಮಾಡ್ತಿ ಕೆಲಸ? ನಿಮ್ಮ ಅಪ್ಪನ ಕನಿ ಒಳಗೆ ನಮ್ಮ ಅಪ್ಪ ಕುನಿ ಹೊಡೆದಕ್ಕೆ ಈ ಪರಿಸ್ಥಿತಿ ಬಂದೈತಿ. ಮತ್ತೆ ಹೋಗಿ ಅದೇ ಕನಿಯಾಗ ಡೊಗ್ಗಿಸ್ಬೇಕೈತಿ ನಮ್ಗೆ. ಕನಿ ಸುದ್ದಿನೇ ಬೇಡ, ಕನಿ ಒಳಗೆ ಇಳಿಯೋದ್ ಬೇಡ, ಕುನಿ ಹೊಡೆಯೋದ್ ಬೇಡ, ಕಲ್ಲು ಎಬ್ಸೋದು ಬೇಡ. ಅದ್ ಎಟ್ಟಾಗ ತ್ರಾಸ ಆಗಲಕ್ಕ ಬೇರೆ ಊರಾಗ ಹೋಗುನು. ನಾ ಎಲ್ಲರ ಗುಂಡರ ಕೈಯಾಗ ಯಾಕಾಗಲಕ್ಕ ಕೆಲಸ ಮಾಡಿ ನಿನ್ಗೆ ದುಡ್ದು ಹಾಕ್ತೇನೆ. ಒಟ್ಟು ಗಟ್ಟಿ ಧೈರ್ಯ ಮಾಡಿ ಸುಮ್ಮನೆ ನಡಿ ನಾನು ಕೂಡ.
ಏ ಏ ಏ ಚಂದ್ರು, ಏನು ಹುಚ್ಚದಿಯೋ? ನಿಮ್ಮ ಅಪ್ಪ ಎಲ್ಲ ಸ್ಟೋರಿ ಹೇಳ್ಯಾನೀಗ. ಅರ್ಧ ತಪ್ಪು ನಿಂದಿ ಅದ ಅದ್ರಾಗ. ಬಾಬಾ ಎಲ್ಲ ಹೇಳಿದೆವು.
ಏ ಇನ್ನು ಬೇಕಾದ ಹೇಳ್ರಿ ಅಣ್ಣವ್ರ, ಅವನು ಕೂಡ ಅಂತೂ ನಮ್ಗೆ ಇರೋದಾಗಂಗಿಲ್ಲ. ಅವ ಎಲ್ಲಿ ಹೋದ್ರು ಇಂಥ ಹಲ್ಕಟ್ಗಿರಿ ಮಾಡವನ. ಮತ್ತ ಆ ಊರಾಗ ನಮ್ಮ ಊರ್ ಬಿಡ್ಸವ್ರೆ. ಇನ್ನು ನಿಮ್ಮ ಊರಾಗ ನೀವು ಊರ್ ಬಿಡ್ಸೋಕ್ಕಿಂತ ಮೊದಲ ನಾವು ಕಡ್ಯಾಕ ಆಲತ್ತೀವಿ.
ಮಪ್ಪಗ ಎಲ್ಲಾ ಹೇಳಿನಿ, ಊರಿಗೆ ಕಳ್ಸ ವ್ಯವಸ್ಥೆನೂ ಮಾಡೀನಿ, ಬರ್ರಿ ಹೋಗೋನು.
ಏ ಬ್ಯಾಡು ಮಾರಾಯ, ಮತ್ತ್ಯಾಕ ಆ ಊರಿಗೆ ಕಳ್ಸೋ ವ್ಯವಸ್ಥೆ ಮಾಡ್ರಿ ಅವನು. ಜೇರ್ ಏನ್ರಿ ಹೋಗಿ ಆ ಊರಾಗ ಕಾಲ್ ಇಟ್ಟಿವಿ ಅಂದ್ರ ನಮ್ಮ ಅಪ್ಪ ಸೀದಾ ಮನಿಗೆ ಬರಂಗಿಲ್ಲ, ಕನಿಗೆ ಹೋಗ್ತಾನೆ ಸೀದಾ ಕನಿಗೆ. ಅವನಿಗೆ ಕನಿ ಒಳಗೆ ಇಳಿಯೋ ಚಟ ಭಾಳ ಐತಿ. ಹಿಂಗಾಗಿ ಮತ್ತ ಏನ್ರಿ ಹಲ್ಕಟ್ಗಿರಿ ಎಬ್ಬಿಸ್ತಾನವ. ಬ್ಯಾಡ್ರಪ್ಪ, ನಿಮ್ ಕೈ ಮುಗಿತೇವಿ, ನೀವು ಹೋಗ್ಬಿಡ್ರಿ. ನೀವು ಬೇಕಾದ್ರೆ ಅವನ ಒಬ್ಬನ ಕಳ್ಸ್ರಿ, ನಮ್ಮನ್ನ ಮಾತ್ರ ಆ ಮನಿಗೆ ಕರಿಬೇಡ್ರಿ ನೀವು.
ಮಳ್ಳ ನಿಮ್ಮ ಅಪ್ಪಗೇನು ವಯಸ್ಸದನೇ ಕಣ್ಯಾಗ ಇಡ್ಲಕ್ಕ? ಬಸ್ರಿಗೆ ಹಿಡಿದ್ಬಿಟ್ಟ ಟ್ಯಾಕ್ಟರ್ ನಿಂದ್ರಿಸಂತ ಅದೇ ರಿಪೇರಿ ಮಾಡ್ಕೊಂಡು ಹೊಡ್ಯಾಕತ್ ಬಾ. ಶಾಣೆ ಹುಚ್ಚದೆ
ಹೋಗೋಣ.
ನೋಡ್ರಿ ಮತ್ತೇನ್ ಹೋಗೋಣ, ಮಾರಿ ಏನ್ ನೋಡ್ತೀರಿ?
ಕಾಕ. ಏ ಕಾಕ,
ಅಲ್ಲಲ್ಲಿ ನಾನು ಬೀಜಗಳು ಬಂದ್ವಲ್ಲ, ಕರ್ಕೊಂಡು ಬಂದ್ರಿ ಅಪ್ಪ, ಬರ್ರಿ ಬರ್ರಿ ಬರ್ರಿ.
ಬರ್ರಿ ಬರ್ರಿ. ಜಗಳ ಯಾರ ಮನ್ಯಾಗ ಇರುದಿಲ್ಲ, ಕರ್ಕೊಂಡ್ ಬಂದೇವ್ ನೋಡ್ ಕಾಕ.
ಹಾ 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 ಏ ಚಲೋ ಮಾಡಿದೆಪ್ಪ ಯಪ್ಪ, ಪುಣ್ಯ ಬರ್ಲಿ ನಿನಗ. ಇರುದು ಒಂದ ಮಗ, ಇತ್ತಿತ್ಲಾಗಿ ಮೆಟ್ಟಿನ ಮೇಲೆ ಇರವಲ್ಲ, ಇಲ್ಲಿ ಅದಿನಂದ್ರ ಅಲ್ಲಿ ಇರ್ತಾನ, ಅಲ್ಲಿ ಅದಿನಂದ್ರ ಇಲ್ಲಿ ಇರ್ತಾನ. ಇಲ್ಲೇ ಲೆಕ್ಕ ಹಾಕಿ ನೀನು, ಒಂದ್ ದಿನಕ್ಕ ಏಳು ತಾಸಿನ ದಾರಿಗೆ ಅಡ್ಡಾಡ್ತಾನ ನೋಡಿವ.
ಏ ಬ್ಯಾಗ್ ತಂದ್ ಒಳಗೆ ಹೋಗನಿ. ಹೋಗ್. ಏನಂದಿಪ್ಪ ನೀ? ಏಳು ತಾಸಿನ ದಾರಿಗೆ ಅಡ್ಡಾಡ್ತಾನ. ನಾ ಯಾಕೆ ಅಡ್ಡಾಡ್ತಿರ್ಬೇಕ್ರಿ? ಇವನ್ ಮನಿ ಸಾಕಾಗೈತಿ ನನಗ. ಬ್ಯಾಸತ್ ಹೋಗಿ ಮನ್ಯಾಗ ಕೂತ್ನಿ ಅಂದ್ರ ಮಕ್ಕೊಂಡಿರ್ತಾನ, ಸುಮ್ಮ ಬೀಳ್ಬೇಕಿಲ್ಲ. ಕನಿ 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 ಅಂತ ಬಡಬಾಡಸ್ತಾನ. ಯಪ್ಪ ಯಾಕತ್ ಕೇಳದ್ನಿ ಅಂದ್ರ ಮುಂದೆ ಕುನಿ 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 ಅಂತ ಬಡಬಡಸ್ತಾನ. ಇವನು ಕನಿ ಕುನಿ ಕೇಳಿ ಕೇಳಿ ನಮಗ್ ನಿದ್ದೆ ಆಗೋದು. ಅದಕ್ಕೆ ಇವನು ಮನಿ ಬಿಟ್ಟ ನಾ ಹೊರಗೆ ತಿರುಗಾಡ್ಲತ್ತೀನಿ. ಅಟ್ಟು ಗೊತ್ತಾಗೋದಿಲ್ಲ.
ಇಲ್ಲಲ್ಲಿ ಅದು ನೆಪ್ಪಾಗಿ ಕಲ್ಲು ಎಬ್ಸಂಗ ಆಗುತ್ತೆ, ಹಿಂಗಾಗಿ ಬಡಬರ್ಸ್ತೀನಿ ನಾನು.
ನಿದ್ದೆಗನ್ನಾಗ ಬಡಬಡ್ಸಲ್ರಿ ಇವ.
ಹ್ಮ್
ಇವ ಮನ್ಯಾಗಿದ್ದಾಗ ಯಾವರೇ ಬಂದ ಅಂದ್ರ ಕನಿ ಕೆಲ್ಸಕ್ ಬಂದಿರೇನಂತ ಕೇಳ್ತಾನ ಅವ್ರಿಗೆ. ಬರೇ ಮಂದಿ ಮನಿಗೆ ಬರಬಾರ್ದು. ಇವ್ ಮಂದಿ ಮನಿಗೆ ಬತ್ತು ಕನಿ ಕೆಲ್ಸಕ್ ಬಂದಿರೇನು, ಕುನಿ ಹೊಡಿಲಕ್ ಹೆಣ್ಣಾಳ್ ತಂದಿರೇನು?
ಆಯ್ತಲ್ಲಿ ಅದು ಯಪ್ಪ
ಸರಿ ಸರಿ ಸರಿ, ಆ ಕಡೆ ಹೋರಿ.
ಏ ನಾವ್ ಬಂದಾಗ ಕೇಳಿಲ್ಲ, ನಿಮ್ ಪಕ್ಕ ಹೆಂಗದ ನಮಗ.
ಏನಿಲ್ಲ ಅಳ, ಚಲೋ ಆತ್ರಪ್ಪ ನೀವು ಬಂದದ್ದು. ಇಲ್ಲ ಅಂದ್ರೆ ನನ್ನ ಮಗ ನನ್ನ ಮಾತು ಕೇಳ್ತಿದ್ದಿಲ್ಲ. ಕರ್ಕೊಂಡು ಬಂದು ನನ್ನ ಮಗನ ನನ್ನ ಹತ್ರ ಉಳಿಸಿದ್ರಿ, ಪುಣ್ಯ ಬರ್ಲಿ ನಿಮ್ಮಿಬ್ಬರಿಗೂ.
ಕಾಕಾ, ಇನ್ನೊಂದು ಮಾತದ ನಂದು.
ಏನು?
ಜೇರ್ ಕರ್ತ ಖಣಿ ಕುಣಿ ಅತ್ ಜಗಳ ಪಗಳ ನಡೀತು, ಇಲ್ಲಿದು ಊರ್ ಬಿಡಿಸ್ಬೇಕಾಗ್ತದ, ಹುಷಾರಿ ಮತ್ತ.
ಏ ಹಂಗೇನಿಲ್ಲ, ಅವರಿ ಅವರಿ
ಏ ಬಾರ ದೋಸ್ತ ಹೋಗೋಣ.
ಏನ್ ಒಟ್ಟ ಜಗಳ ಪಗಳ ತೆಗಿಯಲ್ಲ ಹೇಳ.
ಆಪ ಇಲ್ಲ ಇಲ್ಲ ಪುಣ್ಯ ಆಯ್ತು ಆಯ್ತು, ಶಾಣೆವಾಗಿನ್ನ.
ಶಾಣೆ ಆಗ್ಯದ ಈಗ.
ಚಲೋ ಆಯ್ತಪ್ಪ, ನನ್ನ ಮಗ ಬಂದಪ್ಪ.